ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಆಲ್ಮೋಸ್ಟ್ ಈಗ ಎಲ್ಲರ ಮನೇಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ. ಫ್ರಿಜ್ಜನ್ನು ಎಲ್ಲರೂ ಯೂಸ್ ಮಾಡ್ತಾರೆ, ಫ್ರಿಜ್ಜನ್ನು ಬಳಸ್ತಾರೆ. ಆದರೆ ಎಷ್ಟೋ ಮಂದಿಗೆ ಇದನ್ನು ಹೇಗೆ ಬಳಸಬೇಕು, ಅದರ ಒಳಗೆ ಆಹಾರ ಪದಾರ್ಥಗಳನ್ನು ಹೇಗಿಡಬೇಕು ಅನ್ನೋದು ಗೊತ್ತಿರಲ್ಲ. ಆದರೆ ಒಂದು ನೆನಪಿರಲಿ ವೀಕ್ಷಕರೇ, ಆಹಾರ ಪದಾರ್ಥಗಳನ್ನು ಫ್ರಿಜ್ನಲ್ಲಿ ಇಡುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಮಾಡಿದರೆ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾದರೆ ಫ್ರಿಜ್ನಲ್ಲಿ ಆಹಾರ ಪದಾರ್ಥಗಳನ್ನು ಹೇಗಿಡಬೇಕು, ಈ ವಿಚಾರದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. Very interesting video. ಅಂದಹಾಗೆ ಸಾಧಾರಣವಾಗಿ ಫ್ರಿಜ್ನಲ್ಲಿ ಹಾಲು, ಮೊಸರು, ಹಣ್ಣು, ತರಕಾರಿ, ದೋಸೆ ಹಿಟ್ಟು, ಮಾಂಸವನ್ನು ಇಡ್ತಾರೆ. ಕೆಲವರ ಮನೆಯಲ್ಲಿ ಫ್ರಿಡ್ಜ್ ಓಪನ್ ಮಾಡಿದ ತಕ್ಷಣ ಕೆಟ್ಟ ದುರ್ವಾಸನೆ ಬರುವುದಕ್ಕೆ ಶುರುವಾಗುತ್ತೆ. ಹೀಗಾಗೋದಕ್ಕೆ ಕಾರಣ ಅವರಿಗೆ ಯಾವ ರೀತಿ ಪದಾರ್ಥಗಳನ್ನು ಜೋಡಿಸಿ ಇಟ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರು ಮಾಡೋ ತಪ್ಪುಗಳಿಂದಲೇ ಫ್ರಿಡ್ಜ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಮೊದಲಿಗೆ ಹಾಗಾದ್ರೆ ಈ ಹಣ್ಣು ತರಕಾರಿಗಳನ್ನ ಫ್ರಿಡ್ಜ್ ಒಳಗಡೆ ಜೋಡಿಸೋದು ಹೇಗೆ? ಕೆಲವರು ಏನ್ ಮಾಡ್ತಾರೆ, ಹಣ್ಣು ತರಕಾರಿಗಳನ್ನ ವಾಶ್ ಮಾಡಿ ನಂತರ ಫ್ರಿಡ್ಜ್ನಲ್ಲಿ ಒಟ್ಟಿಗೆ ಇಟ್ಬಿಡ್ತಾರೆ. ಆದ್ರೆ ಹೀಗೆ ಮಾಡಬೇಡಿ. ಒಂದು ನೆನಪಿರ್ಲಿ, ಇಲ್ಲಿ ವಾಶ್ ಮಾಡಿದ ನಂತರ ಪ್ರತಿಯೊಂದು ವಿಧದ ತರಕಾರಿ ಅದೇ ರೀತಿಯಾಗಿ ಹಣ್ಣುಗಳನ್ನ ಕವರ್ನಲ್ಲಿ ಹಾಕಿ, ಸಪ್ರೇಟ್ ಕವರ್ನಲ್ಲಿ ಹಾಕಬೇಕು. ಎಲ್ಲ ತರಕಾರಿ ಎಲ್ಲ ಹಣ್ಣುಗಳನ್ನು ಒಂದೇ ಕವರ್ನಲ್ಲಿ ಹಾಕೋ ಹಾಗಿಲ್ಲ, ಸಪ್ರೇಟ್ ಕವರ್ನಲ್ಲಿ ಹಾಕಿ ಇಡಬೇಕು. ಹೀಗೆ ಮಾಡೋದ್ರಿಂದ ತರಕಾರಿ ಆಗಿರ್ಬೋದು ಇಲ್ಲ ಹಣ್ಣುಗಳಾಗಿರ್ಬೋದು ಫ್ರೆಶ್ ಆಗಿರುತ್ತೆ, ಜೊತೆಗೆ ಕೆಟ್ಟ ವಾಸನೆ ಬರೋದಿಲ್ಲ. ಇನ್ನು ಹಣ್ಣುಗಳನ್ನು ಒಂದು ಕಪಾಟಿನಲ್ಲಿ ಇಡಿ, ತರಕಾರಿಗಳನ್ನು ಒಂದು ಕಪಾಟಿನಲ್ಲಿ ಜೋಡಿಸಿ ಇಡೋದು ಒಳ್ಳೆಯದು ಅಂತಾರೆ ಎಕ್ಸ್ಪರ್ಟ್ಸ್. ಈಗ ನಾನ್ ವೆಜ್ ವಿಚಾರಕ್ಕೆ ಬರೋಣ. ಕೆಲವರು ಮೀನು, ಚಿಕನ್, ಮಟನನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡ್ತಾರೆ. ಆದರೆ ಅದು ತಪ್ಪು. ನೀವು ಹಸಿ ಮಾಂಸವನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ತೀರಾ ಅಂದರೆ ದಯವಿಟ್ಟು ಕವರ್ನಲ್ಲಿ ಹಾಕಿ ಇಡಬೇಡಿ. ಇದನ್ನು ಮುಚ್ಚುಳ ಇರುವಂತಹ ಗಾಳಿ ಆಡದ ಡಬ್ಬಿಯಲ್ಲಿ ಹಾಕಿ ಇಡಬೇಕು. ಇನ್ನು ಮಾಂಸವನ್ನ ಸಪ್ರೇಟ್ ಕಪಾಟಿನಲ್ಲಿ ಇಟ್ಟರೆ ತುಂಬಾನೇ ಒಳ್ಳೆಯದು. ಆದಷ್ಟು ಹಸಿ ಮಾಂಸವನ್ನ ತರಕಾರಿ ಹಾಗೂ ಹಣ್ಣುಗಳ ಜೊತೆಯಲ್ಲಿ ಇಡೋದಕ್ಕೆ ಹೋಗಬೇಡಿ, ದೂರ ಇಡಿ. ಈಗ ಮೇಲಿನ ಶೆಲ್ಫ್ನಲ್ಲಿ, ಫ್ರಿಜ್ನ ಮೇಲಿನ ಶೆಲ್ಫ್ನಲ್ಲಿ ಏನನ್ನ ಇಡಬೇಕು ಅದನ್ನು ನೋಡೋಣ. ಸಾಮಾನ್ಯವಾಗಿ ಫ್ರಿಜ್ ಮೇಲಿನ ಕಪಾಟುಗಳು ಸ್ವಲ್ಪ ಬೆಚ್ಚಗಿರುತ್ತೆ, ಹೀಗಾಗಿ ತಾಜಾ ಪದಾರ್ಥಗಳನ್ನ ಅಲ್ಲಿ ಇಡಬೇಡಿ. ಮೊಟ್ಟೆ ಆಗ್ಬೋದು, ಸಾಸ್ ಆಗ್ಬೋದು, ಅಂತಹ ವಸ್ತುಗಳನ್ನ ನೀವು ಮೇಲಿನ ಶೆಲ್ಫ್ನಲ್ಲಿ ಇಡ್ಬೋದು. ಈಗ ಮಧ್ಯದ ಶೆಲ್ಫ್ನಲ್ಲಿ ಏನನ್ನು ಇಡಬೇಕು? ಸೆಂಟರ್ ಶೆಲ್ಫ್ನಲ್ಲಿ ಆದಷ್ಟು ಹಾಲು ಮತ್ತು ಹಾಲಿನ ಪದಾರ್ಥಗಳನ್ನು ಇಡಿ. ಜೊತೆಗೆ ಸೊಪ್ಪುಗಳನ್ನು ತೊಳೆದು ಗಾಳಿ ಆಡದ ಡಬ್ಬದಲ್ಲಿ ಹಾಕಿ ಇಡಿ. ಈಗ ಕೆಳಗಿನ ಶೆಲ್ಫ್ನಲ್ಲಿ ಏನಿಡಬೇಕು? ಫ್ರಿಡ್ಜ್ನ ಕೆಳಭಾಗ ತುಂಬಾ ಕೋಲ್ಡ್ ಆಗಿರುತ್ತೆ, ತುಂಬಾ ತಂಪಾಗಿರುತ್ತೆ. ಆದ್ರಿಂದ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸಪ್ರೇಟಾಗಿ ಪ್ಯಾಕ್ ಮಾಡಿ ನೀವು ಅಲ್ಲಿ ಇಡಿ, ಹಾಳಾಗೋದಿಲ್ಲ, ಅದು ಫ್ರೆಶ್ ಆಗಿರುತ್ತೆ. ಇನ್ನು ಫ್ರಿಡ್ಜ್ ಡೋರ್ನಲ್ಲೂ ಕೂಡ ಪ್ಲೇಸ್ ಇರುತ್ತೆ, ಆ ಪ್ಲೇಸ್ ಸ್ವಲ್ಪ ಬೆಚ್ಚಗಿರುತ್ತೆ. ಹೀಗಾಗಿ ಅಲ್ಲಿ ಮಸಾಲೆ ಪದಾರ್ಥಗಳನ್ನು ಇಟ್ಕೊಳ್ಬಹುದು. ಇಷ್ಟೇ ಅಲ್ಲ, ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು ಫ್ರಿಜ್ಜನ್ನು ಬಳಸುವಾಗ. ಅವು ಏನಪ್ಪಾ ಅಂದರೆ, ಫ್ರಿಜ್ನಲ್ಲಿ ಇಟ್ಟ ಆಹಾರಗಳನ್ನು ಆದಷ್ಟು ಬೇಗನೆ ಖಾಲಿ ಮಾಡಬೇಕು. ತುಂಬ ದಿನಗಳವರೆಗೆ ಫ್ರಿಡ್ಜ್ ಒಳಗೆ ಆಹಾರ ಪದಾರ್ಥಗಳನ್ನು ಇಡೋದಕ್ಕೆ ಹೋಗಬಾರ್ದು. ಒಂದು ಆಹಾರ ಪದಾರ್ಥವನ್ನು ಫ್ರಿಜ್ನಲ್ಲಿ ಇಟ್ವಿ ಅಂತಂದರೆ ಅದನ್ನು ಬೇಗನೆ ಖಾಲಿ ಮಾಡಬೇಕು. ಅದೇ ರೀತಿಯಾಗಿ ಫ್ರಿಜ್ನಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ ಡಬ್ಬಗಳನ್ನು ಬಳಸ್ತೀರಲ್ಲ, ಅದನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದನ್ನು ಆಗಾಗ ವಾಶ್ ಮಾಡಿ ಕ್ಲೀನ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ನಿಮ್ಮ ಹೆಲ್ತ್ಗೆ ಅಪಾಯ ಆಗೋದು ಗ್ಯಾರಂಟಿ ಅಂತಾರೆ ಎಕ್ಸ್ಪರ್ಟ್ಸ್. ನೋಡಿದ್ರಲ್ಲ ಫ್ರಿಜ್ನಲ್ಲಿ ಯಾವ ಪದಾರ್ಥಗಳನ್ನು ಹೇಗೆ ಎಲ್ಲಿ ಇಡಬೇಕು ಅನ್ನೋದನ್ನು. ಕೆಲವ್ರು ಏನು ಮಾಡ್ತಾರೆ, ಮನೇಲಿ ಫ್ರಿಡ್ಜ್ ಇದೆ ಅಂತ ಹೇಳಿ ಸಿಕ್ಕಿದ್ದನ್ನೆಲ್ಲ ಫ್ರಿಜ್ನಲ್ಲಿ ಇಡೋದಕ್ಕೆ ಹೋಗ್ತಾರೆ. ಇದು ತಪ್ಪು. ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಎಚ್ಚರ ವಹಿಸಿ, ಆರೋಗ್ಯದ ಕಡೆ ಗಮನ ಇರಲಿ. ಇನ್ನು ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಜೊತೆಗೆ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.